ಸೊ ಗೈಸ್, ತುಂಬ ತುಂಬ ಅರ್ಜೆಂಟಾಗಿ ಬೆಂಗಳೂರಿಂದ ನೈಟ್ ರಾತ್ರೋರಾತ್ರಿ ಹೊರಡೋ ಪರಿಸ್ಥಿತಿ ಬಂದಿದೆ ನನಗಂತೂ. ಈಗ ಬಸ್ ಸಿಗುತ್ತಾ ಇಲ್ವೋ ಅನ್ನೋದೇ ಆಗಿದೆ. ಯಾಕೆ ಹೋಗ್ತಿದ್ದೀನಿ ಏನು ಇಂತು ಅಂತ ಹೇಳ್ತೀನಿ, ಬಟ್ ರಾತ್ರೋರಾತ್ರಿ ಹೋಗೋ ಥರ ಆಗಿದೆ ನನಗಂತೂ. ಕ್ಯಾಬೆಲ್ಲ ಈಗ ಬುಕ್ ಮಾಡ್ತಾ ಇದ್ದಾಳೆ, ಸೊ ಬುಕ್ ಮಾಡಿ ಹೋಗಬೇಕು. ಸರಿ, ಕ್ಯಾಬ್ ಬರೋಕ್ಕಾಯಿತು. ಸೊ ಫೈನಲಿ ಮೆಟ್ರೋ ಸ್ಟೇಷನಿಗೆ ಬಂದೆ guys. Bye bye Bengaluru, let's go.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಮುಂದಿನ ನಿಲ್ದಾಣ ನಾಡಪ್ರಭು ಕೆಂಪೇಗೌಡ ನಿಲ್ದಾಣ, Majestic.
Next station is Nadaprabhu Kempegowda Station, Majestic.
Finally guys, ಮೆಜೆಸ್ಟಿಕ್ಕಿಗೆ ಬಂದಿದ್ದೀನಿ. ಯಾಕಿಷ್ಟು ಹೊಸ ಹೊಸ ಹೊರಡ್ತಿದ್ದೀನಿ ಏನು ಎಂತು ಅಂತ ಮುಂದಿನ ಕ್ಷಣಗಳಲ್ಲಿ ಹೇಳದಿದ್ದೇನೆ. ಈಗ ಮೆಜೆಸ್ಟಿಕ್ಕಿಗೆ ಬಂದಿದ್ದೀನಿ, ಬಸ್ ಸಿಗುತ್ತಾ ಇಲ್ವೋ ಏನು ಅಂತ let's see.
ಬಾ ಬಾ ಲ್ಯಾಟ್ರಿ.
So finally ಇವಾಗ ಹೇಳ್ತಿದ್ದೀನಿ ಗೈಸ್, ನಾನು ಯಾಕೆ ಬಂದೆ ಅಂದರೆ, ಅದು ರಾತ್ರೋರಾತ್ರಿ ಬರುವ ಅವಶ್ಯಕತೆ ಏನಿತ್ತು ಅಂದರೆ, ನನಗಿದ್ದಿದ್ದು duty two to ten afternoon duty ಆದ ಕಾರಣ ನನಗೆ ಹತ್ತು ಗಂಟೆಗೆ ಹೊರಡಬೇಕಾಗಿತ್ತು. ಸೊ ಅದಕ್ಕಾಗಿ ರಾತ್ರೋರಾತ್ರಿ ಬರೋ ಸಂದರ್ಭ ಮೂಡಿ ಬಂದಿದೆ. ಆ್ಯಂಡ್ ಯಾಕೆ ರಾತ್ರೋರಾತ್ರಿ ಬೆಂಗಳೂರು ಬಿಡ್ತಿದ್ದಾಳೆ ಅಂದರೆ ರೀಸನ್ ಇಷ್ಟೇ, ನಮ್ಮ Dharmasthala ದಲ್ಲಿ ಲಕ್ಷ ದೀಪೋತ್ಸವ ಪ್ರಾರಂಭ ಆಗಿದ್ದು ಆಲ್ರೆಡಿ ಟೂ ಡೇಸ್ ಹೋಗಿದೆ. ಇನ್ನು ನಾನು ತ್ರೀ ಡೇಸಿಗೆ ಕಾಲಿಡಬೇಕಾಗಿರೋದ್ರಿಂದ ನನ್ನ ಡ್ಯೂಟಿ ಮುಗಿದು ಲೀವ್ ಸಿಗಬೇಕಲ್ವಾ, ಸೊ ಅದರಿಂದ ಬೇಗ ಬೇಗನೆ ಹೊರಟು ಬಂದು ಬಸ್ ಕ್ಯಾಚಪ್ ಮಾಡ್ಕೊಂಡ್ವಿ. ನನ್ನ ಪುಣ್ಯಕ್ಕೆ ಮೆಟ್ರೋ ಎಲ್ಲ ಆನ್ the ಟೈಮ್ಗೆ ಸಿಕ್ಕಿತ್ತು, ಬಸ್ ಕೂಡ ಆನ್ the ಟೈಮ್ಗೆ ಸಿಕ್ಕಿತ್ತು. So I am going ನಾವು ಬಸ್ Dharmasthala ಹೋಗ್ತಿದ್ದೀನಿ. ಫೈನಲಿ ಊರಿಗೆ ಹೋಗೋದು ಲಕ್ ಬಂದಿದೆ. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, after a four and half month ಆದಮೇಲೆ ನಾನು ಊರಿಗೆ ಕಾಲಿಡ್ತಿದ್ದೀನಿ. ಸೊ ವಿಜೃಂಭಣೆಯಾಗಿರುವ ನಮ್ಮ Dharmasthala ದ ಭೇಟಿ ಆಗೋಣ ಬನ್ನಿ ಅಲ್ಲಿ. Journey watching with Bigg Boss in Ashwamedha bus. Let's go. ಈ ಒಂಟಿ ಪಯಣದಲ್ಲಿ ನನಗೆ ನೆನಪಾದ ಸಾಂಗ್ ಈ ಒಂಟಿ ರಾತ್ರಿಯಲ್ಲಿ ಆ್ಯಕ್ಚುಲಿ ಡ್ರೈವರ್ಗಳ ಬಗ್ಗೆ ಹೇಳಬೇಕಂದ್ರೆ so proud of you, because ಅವ್ರು ತಮ್ಮ ನಿದ್ದೆಗೆಡ್ದಿರ ತಮ್ಮ ಸಹ ಪ್ರಯಾಣಿಕರಿಗೋಸ್ಕರ ಎದ್ದು ಅವರನ್ನು ಸೇಫಾಗಿ ಗುರಿ ತಲುಪಿಸೋದೇ ಅವರ ಗುರಿಯಾಗಿರುತ್ತೆ. So all drivers, we respect you. Finally outfit change ಆಗಿದೆ, because ಚಳಿ ಇರೋದ್ರಿಂದ ಔಟ್ಫಿಟ್ ಚೇಂಜ್ ಆಗಿದೆ. ಆ್ಯಂಡ್
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೇಳ್ಬೇಕಂದ್ರೆ ಏನಂದರೆ, ಮನೆಗೆ ಹೋಗ್ತಿರೋದಕ್ಕೆ ಎರಡು ರೀಸನ್ ಏನಂದರೆ, ಒಂದು ನಮ್ಮನೆಗೆ ನ್ಯೂ ಮೆಂಬರ್ ಬರ್ತಿದ್ದಾರೆ. ಸೊ ಯಾರು ನ್ಯೂ ಮೆಂಬರ್, ಏನು ಕತೆ ಏನು ಅಂತ ಸದ್ಯದಲ್ಲೇ ಗೊತ್ತಾಗುತ್ತೆ. Next one, so finally I reach Dharmasthala. So ಆಗಲೇ ಹೇಳ್ದಂತೆ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ನಾನಂತೂ. Because of ಯಾಕೆ ಅಂದರೆ ಎಕ್ಸೈಟ್ಮೆಂಟು, ಒಂದು ನ್ಯೂ ಮೆಂಬರ್ ಬರ್ತಿದ್ದಾರೆ, ಅವ್ರು ಇನ್ನೂ ಬಂದಿಲ್ಲ ನ್ಯೂ ಮೆಂಬರ್. ಸೊ ಅವರನ್ನು ನೋಡ್ಲಿಕ್ಕೊಂದು ಎಕ್ಸೈಟ್ಮೆಂಟ್ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್, <coughs> ವಾಯ್ಸೇ ಬರ್ತಿಲ್ಲ ಮಾರ್ರೆ. ಫೈವ್ ಓ ಕ್ಲಾಕಿಗೆಲ್ಲ ಬಂದು ರೀಚ್ ಆಗಿದ್ದೀನಿ ನಾನಂತೂ. ಫೈವ್ ಓ ಕ್ಲಾಕಿಗೆಲ್ಲ ಬಂದು ರೀಚ್ ಆಗಿದ್ದೀನಿ ನಾನಂತೂ. ಇನ್ನೊಂದು after a four and half month ಬಂದಿರೋದು Dharmasthala, ಅದೊಂದು ಖುಷಿ ಇದೆ. ನೆಕ್ಸ್ಟ್ ಎಲ್ಲರಿಗೂ ಮೈಸೂರು ದಸರಾ ನೋಡಿ, ಲೈಟಿಂಗ್ಸ್ ನೋಡಿ ಬನ್ನಿ ಗಾಯ್ಸ್, ಮತ್ತು ಎಲ್ಲ ಇತ್ತು. ಸೊ ನಮ್ಮೂರು ಜಾತ್ರೆ ನೋಡಿ ಬನ್ನಿ ಬಾಸ್, ಹೇಗಿದೆ ಅಂತ. ಅಭಿ ಹೇತೋ ಟ್ರೈಲರ್ ಹೇ, ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿ ಹೇಳ್ತಾ ಇದ್ದೀನಿ. So waiting for night view. Five ಓ ಕ್ಲಾಕಿಗೆ ಫುಲ್ ಕ ರೋಡೆಲ್ಲ ಖಾಲಿ,
ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಫೈವ್ ಓ ಕ್ಲಾಕಿಗೆ ಫುಲ್ ಕ ರೋಡೆಲ್ಲ ಖಾಲಿ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಖಾಲಿ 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 ಇದೆ. So waiting for my video, keep watching ಅಂತ ಹೇಳ್ತಾ ಮತ್ತೆ ಸಿಗೋಣ. ಬಾಯ್ ಬಾಯ್.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ? ನರಮನುಷ್ಯ ಕಲಿಯಲ್ಲ, ಒಳ್ಳೆಯದು ಉಳಿಸಲ್ಲ, ಅವ ನಡೆಯೋ ದಾರಿಲಿ ಗರಿಕೆ.